ನಮಸ್ಕಾರ, nakshatra nadi ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧನುಶ್ರೀ. jyotishya ಶಾಸ್ತ್ರ, ವಾಸ್ತುಶಾಸ್ತ್ರ, ಭೂತಕಾಲ, ವರ್ತಮಾನ ಇದೆಲ್ಲದರ ಬಗ್ಗೆ ನಿಖರವಾದ ಮಾಹಿತಿಯನ್ನ ಹೇಳುವ pandit dinesh guruji ಅವರು ಇವತ್ತು ಕಾರ್ಯಕ್ರಮದಲ್ಲಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವ ಉಪಾಸ್ಮಹೆ. ಓಂ ನಮಃ ಶಿವಾಯ, ಶಿವಾಯ ನಮಃ. ಓಂ ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ.
ಇನ್ನೇನು ಕೆಲವೇ ದಿನಗಳಲ್ಲಿ ಕ್ಲಾಸಸ್ ಶುರು ಆಗ್ತಾ ಇರೋದು ನವೆಂಬರ್ 26ನೇ ತಾರೀಕು. ಜ್ಯೋತಿಷ್ಯವನ್ನ ಯಾಕೆ ಕಲಿಬೇಕು ಅಂತ ಕಾರ್ಯಕ್ರಮದ ನೋಡಿದ್ರೆ ನಿಮಗೆ ತಿಳಿಯುತ್ತೆ. ಪ್ರತಿ ಸರಿ ನೀವು ಕಾಲ್ ಮಾಡ್ತೀರಾ, ಒಂದು ಬಾರಿ ಕಾಲ್ ಮಾಡಿ ಕೇಳ್ತೀರಾ, ಹಾಗೆ ನಿಮ್ಮ ಲೈಫಲ್ಲಿ ಬಹಳಷ್ಟು ಅಂತಹ ಯಾವಾಗ ಏನು ಅನ್ನೋ ಪ್ರಶ್ನೆಗಳು ತುಂಬಾ ಬರುತ್ತೆ. ಆ ಎಲ್ಲ ಪ್ರಶ್ನೆಗಳಿಗೂ ಪ್ರತಿ ಸರಿ ಕಾಲ್ ಮಾಡಿ ಕೇಳೋದಲ್ಲ, ಅದೇ ನೀವು ಜ್ಯೋತಿಷ್ಯವನ್ನು ಕಲಿತ್ರೆ ನೀವೇ ತಿಳ್ಕೊಬೋದು. ನೀವು ನಿಮ್ಮ ಮಕ್ಕಳಿಗೆ ಯಾರು ನಿಮ್ಮ ಸುತ್ತಮುತ್ತ ಇದ್ದಾರೆ ಅವರೆಲ್ರಿಗೂ ತಿಳಿಸ್ಕೊಡ್ಬೋದು, ಯಾಕೆ ಏನಾಗುತ್ತೆ ಮುಂದೆ ಭವಿಷ್ಯದಲ್ಲಿ, ಈ ಡಿಸಿಷನ್ ತಗೋಬೋದಾ ತಗೋಬಾರ್ದಾ ಅಂತ ಹೇಳಿ. ಸೊ ಹಾಗಾಗಿ ಡಿಸೆಂಬರ್ 1ನೇ ತಾರೀಕು 15 ದಿನದ ಕ್ಲಾಸಸ್ ಶುರು ಆಗ್ತಿದೆ. ನಿಮ್ಮ ಕುಟುಂಬ ಸಮೇತದಲ್ಲಿ ಮನೇಲೇ ಕೂತು ಕಲಿಬೋದು. ತುಂಬ ಓದಿರಬೇಕು ಅನ್ನೋದು ಏನೂ ಇಲ್ಲ, ತುಂಬ ಖರ್ಚಾಗತ್ತೆ ಅನ್ನೋದು ಇಲ್ಲ, ಸ್ವಲ್ಪ ಓದಿದ್ರು ಸಾಕು. ಆ್ಯಂಡ್ ಹಾಗೆ ಕೇವಲ 7,000 ರೂಪಾಯಿಗೆ ನಿಮ್ಮ ಮೊಬೈಲಲ್ಲಿ ಮನೇಲಿ ಕೂತು ನೀವು ಜ್ಯೋತಿಷ್ಯವನ್ನು ಕಲಿಬೋದು. ಗುರುಜಿ ಹೇಳಿ.
jyotishya ಶಾಸ್ತ್ರದಲ್ಲಿ ತುಂಬ ಜನಕ್ಕೆ ಅದರಲ್ಲಿ ಅದೃಷ್ಟ ಹೇಗೆ ನಾವು ಇನ್ಕ್ರೀಸ್ ಮಾಡ್ಕೊಳ್ಳೋದು ಅನ್ನೋ ಒಂದು ವಿಚಾರ ತಿಳಿಬೋದು.
ಹಾಂ
ನಮ್ದೇನು ಫೀಸ್ ಕೊಡ್ತಾರಲ್ಲ, ಲೈಫ್ ಲಾಂಗ್ ಅವ್ರಿಗೆ ಹಿಂದೆ ನಡೆದಿರ್ತಕ್ಕಂಥ ಟೈಮ್ ಲೈನ್ಸು, ಈಗಿರ್ತಕ್ಕಂಥ ಒಂದು ಸಮಯ, ಮುಂದೆ ಬರ್ತಕ್ಕಂಥ ಸಮಯ, ಗುಡ್ ಬ್ಯಾಡ್, ಮತ್ತು ಅದನ್ನು ಹೇಗೆ ನಾವು ಸರಿ ಮಾಡ್ಕೋಬೋದು ಅನ್ನೋದು ನಿಮಗೆಲ್ಲೂ ಸಿಗಲ್ಲ. ಅದು ಮದುವೆ ವಿಚಾರ ಇರ್ಬೋದು ಅಥವಾ ಜಾಬ್ ವಿಚಾರ ಇರ್ಬೋದು. ಇಂಥ ವಿಚಾರ ಯಾಕೆ ಪ್ರತಿ ದಿವಸ ವೀಕ್ಷಕರು ನೀವು ನೋಡ್ತಾ ಇದ್ರಲ್ಲ, ಯಾಕೆ ಪ್ರತಿ ದಿವಸ ಒಬ್ಬರೊಬ್ಬರು ಎಕ್ಸಲೆಂಟ್ ಕ್ಲಾಸ್ ಅಂತ ಲಾಸ್ಟಲ್ಲಿ ಹೇಳ್ತಾರೆ ಅಲ್ವಾ?
ಹ್ಞೂ ಹ್ಞೂ ಅವ್ರಿಗೆ ಫೀಲ್ ಆಗಿದೆ, ಗೊತ್ತಾಗಿದೆ.
ಯಾರಾದರೂ ಒಬ್ಬರಾದರೂ ಇಲ್ಲ ತುಂಬ ಕಷ್ಟ ಕಲಿಯೋಕ್ಕೆ, ತುಂಬ ಕಷ್ಟ ಆಗುತ್ತೆ, ಹೇಳ್ಕೊಟ್ಟಾದ್ಮೇಲೆ ತುಂಬ ನಾವು ಪ್ರಾಕ್ಟೀಸ್ ಮಾಡಬೇಕು ಒಂದು 2 ವರ್ಷ 3 ವರ್ಷ ಅಂತ ಯಾರಾದ್ರು ಹೇಳಿದಾರಾ? ಚಿಕ್ಕ ಹುಡುಗರಿಂದ ಹಿಡಿದು ವಯಸ್ಸಾಗಿರ್ತಕ್ಕಂಥವ್ರು ಎಲ್ಲರೂ ಕೂಡ ನಮ್ಮ ಪ್ರೋಗ್ರಾಮ್ ಬಗ್ಗೆ ಮಾತಾಡಿದ್ದಾರೆ.
ಹ್ಞೂ
ಈಗ ಬರ್ತಕ್ಕಂಥ ಟಿವಿಯಲ್ಲಿ ನೀವು ನೋಡ್ಬೋದು ಎಷ್ಟು ಜನ ಕಲ್ತಿರ್ತಕ್ಕಂಥದ್ದು ಒಂದು ಸಣ್ಣದು ಹಾಕಿದ್ದಾರೆ. ಇದಕ್ಕೆ ಬರೀ ಕಾಲ್ಭಾಗ ಅಷ್ಟೇ ಇದೆಲ್ಲ, ಈ ಫೋಟೋಸ್ ಎಲ್ಲ ಕಾಲ್ಭಾಗದ ಫೋಟೋಸು.
ಓಕೆ.
ಆನ್ಲೈನಲ್ಲಿ ಎಷ್ಟು ಜನ ಬಂದು ಹೋಗಿದ್ದಾರೋ, ಇದು ಜಸ್ಟ್ ಆಫ್ಲೈನ್ ಇಷ್ಟು ಜನ ಇದ್ದಾರೆ.
ಹಾಂ
ಆನ್ಲೈನಲ್ಲಿ ಒಂದೊಂದು ಕ್ಲಾಸಲ್ಲಿ 100 ಜನ, 150 ಜನ, 200 ಜನ ಪ್ರತಿ ತಿಂಗಳು ನಾವು ಲೆಕ್ಕ ಹಾಕ್ಕೊಂಡು ಹೋದರೆ ಬೇಕಾದಷ್ಟು ಜನ ಇದ್ದಾರೆ. ನನಗೆ ಎಷ್ಟೊಂದು ಸತಿ ನಮ್ಮ ಆಫೀಸ್ ಬಂದಾಗ ಅಥವಾ ಎಲ್ಲ ಆಚೆ ಹೋದಾಗ ನಾನು ನಿಮ್ಮ ಸ್ಟೂಡೆಂಟು ಸರ್ ಅಂದಾಗ ಯಾವ ಬ್ಯಾಚು ನಾನು ನೋಡೇ ಇರಲ್ಲ.
ಹಾಂ.
ಸೊ ಆ ರೀತಿಯಾಗಿರ್ತಕ್ಕಂಥದ್ದು ಎಷ್ಟೋ ಜನ ನೋಡಿದಾಗ ನಮ್ಮ ಇವರು ಕಲ್ತಿದ್ದಾರೆ, ಅವ್ರು ಕಲ್ತಿದ್ದಾರೆ ಅಂತ ಹೇಳ್ತಕ್ಕಂಥದ್ದೇ ಭಾಳ ಇದೆ.